ಮೇರೆ ನಮಸ್ಕಾರ. ಇವತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂತಹ ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಅದು ವಿಷಯ ಅಂತಂದರೆ, ಇದೀಗ ಅಂತರ್ಜಾಲ ತಾಣದಲ್ಲಿ ಒಂದು ವಿಷಯ ಹರಿದಾಡ್ತಾ ಇದೆ. ಏನಪ್ಪ ಅಂತಂದರೆ, ಕೇಂದ್ರ ಸರ್ಕಾರ ಮತ್ತು 5 ಮತ್ತು 7ನೇ ತರಗತಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾಗಿರ್ತಕ್ಕಂಥ ಆದೇಶವನ್ನು ಹೊರಹಾಕಿದೆ. ಅದು ಏನಂತಂದರೆ, 5 ಮತ್ತು 7ನೇ ತರಗತಿಯಲ್ಲಿ ಫೇಲ್ ಮಾಡಬಾರ್ದು ಎಂಬ ನಿಯಮವನ್ನು ಅದು ರದ್ದು ಮಾಡಿದೆ. ಅಂದರೆ ಇದುವರೆಗೂ ಸಹಿತ 5 ಮತ್ತು 7ನೇ ತರಗತಿಯಲ್ಲಿ ನಿಯಮ ಒಂದಿತ್ತು. ಏನಂದರೆ, ಯಾವುದೇ ಕಾರಣಕ್ಕೂ ಈ 1ರಿಂದ 8ನೇ ತರಗತಿ ಮಕ್ಕಳನ್ನು ಫೇಲ್ ಮಾಡಬಾರ್ದು ಅಂತ ಒಂದು ನಿಯಮ ಇತ್ತು. ಆದರೆ ಅಂತಹ ಒಂದು ಆದೇಶವನ್ನು ಕೇಂದ್ರ ಸರ್ಕಾರ ಇದೀಗ ತಾನೇ ರದ್ದು ಮಾಡಿದ್ದು. ಅದನ್ನು ನೀವು 5 ಮತ್ತು 7ನೇ ತರಗತಿಯಲ್ಲಿ ಮಕ್ಕಳನ್ನು ಅವರು ಚೆನ್ನಾಗಿ ಓದಲಿಲ್ಲ ಅಂತಂದರೆ ಅವರನ್ನು ಅನುತ್ತೀರ್ಣಗೊಳಿಸ್ಬೋದು ಅನ್ನೋಂತಕ್ಕಂಥ ಒಂದು ಆದೇಶ ಈಗ ಹೊರಬಿದ್ದಿರ್ತಕ್ಕಂಥದ್ದು. ಸ್ನೇಹಿತರೆ, ಕೇಂದ್ರ ಸರ್ಕಾರ 5 ಮತ್ತು 8ನೇ ತರಗತಿಗೆ ಸಂಬಂಧಪಟ್ಟಂತೆ ಮಕ್ಕಳನ್ನು ಕಡ್ಡಾಯವಾಗಿ ಉತ್ತೀರ್ಣಗೊಳಿಸುವಂತಹ ನಿಯಮವನ್ನು ಇದೀಗ ತಾನೇ ರದ್ದುಪಡಿಸಿದೆ. ವಿದ್ಯಾರ್ಥಿಗಳು ಸ್ವಪ್ರಯತ್ನದಿಂದ ಉತ್ತೀರ್ಣರಾಗಬೇಕು, ಮತ್ತೊಮ್ಮೆ ಪರೀಕ್ಷೆ ಮಾಡಲಾಗುತ್ತೆ. ಅದು ಸಹ ವಿಫಲರಾದರೆ ಮಕ್ಕಳನ್ನು ಮತ್ತೊಂದು ವರ್ಷ ಅದೇ ತರಗತಿಯಲ್ಲಿ ಮುಂದುವರಿಸಲಿಕ್ಕೆ ಅನುಮತಿಯನ್ನು ಸಹ ಸೂಚನೆ ನೀಡಲಾಗಿದೆ. ಶಿಕ್ಷಕರು ಮತ್ತು ಪೋಷಕರು ಇವರಿಗೆ ಹೆಚ್ಚಿನ ಒಂದು ಗಮನವನ್ನು ಹರಿಸಬೇಕು ಮತ್ತು ಎಂದು ಸೂಚನೆಯನ್ನು ಸಹ ನೀಡಲಾಗಿದೆ. ಇದಕ್ಕಾಗಿ ಮಕ್ಕಳ ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಗೆ ಒಂದು ತಿದ್ದುಪಡಿಯನ್ನು ಸಹ ಮಾಡಲಾಗಿದೆ ಸ್ನೇಹಿತರೆ. ಇದೀಗ ನೋಡಿ, ಭಾರತದ ಯಾವುದೇ ರಾಜ್ಯಗಳಲ್ಲಿ ಯಾವುದೇ ಪಠ್ಯಕ್ರಮದಲ್ಲಿ, ಅಂದರೆ ಕೇಂದ್ರ ಮತ್ತು ರಾಜ್ಯ ಪಠ್ಯಕ್ರಮದಲ್ಲಿ 5 ಮತ್ತು 7ನೇ ತರಗತಿ ಮಕ್ಕಳನ್ನು ಅವರು ಉತ್ತೀರ್ಣರಾಗುವಷ್ಟು ಅಂಕಗಳನ್ನು ತೆಗೆದಿದ್ದರೂ ಸಹ ಅವರನ್ನು ಕಡ್ಡಾಯವಾಗಿ ಉತ್ತೀರ್ಣ ಮಾಡಬೇಕೆಂಬ ನಿಯಮವನ್ನು ಇದೀಗ ತಾನೇ ಕೇಂದ್ರ ಸರ್ಕಾರ ರದ್ದುಗೊಳಿಸಿರ್ತಕ್ಕಂಥದ್ದು. ವಾರ್ಷಿಕ ಪರೀಕ್ಷೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಅವರ ಸ್ವಪ್ರಯತ್ನದಿಂದ ಉತ್ತೀರ್ಣರಾಗುವಷ್ಟು ಅಂಕಗಳನ್ನು ಪಡೆಯಲೇಬೇಕು. ಈ ಮಾನದಂಡವನ್ನು ಪೂರೈಸದ ಮಕ್ಕಳನ್ನು ಯಾವುದೇ ನಪಾಸು ಅಂದರೆ ಅನುತ್ತೀರ್ಣ ಮಾಡಿ ಅದೇ ತರಗತಿಯಲ್ಲಿ ಉಳಿಸಬೇಕೆಂದು ಕೇಂದ್ರ ಸರ್ಕಾರ ಸೂಚನೆಯನ್ನು ನೀಡಲಾಗಿದೆ ಸ್ನೇಹಿತರೆ. ಆದರೆ ಇಲ್ಲೊಂದು ಅನುಕೂಲವನ್ನು ಸಹ ಮಾಡಿಕೊಳ್ಳಲಾಗಿದೆ. ಏನಪ್ಪ ಅದು ಅಂತಂದರೆ, ಹೀಗೆ ಅನುತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳಿಗೆ 2 ತಿಂಗಳ ಒಳಗಾಗಿ ಒಂದು ಮರುಪರೀಕ್ಷೆಯನ್ನು ಸಹ ನಡೆಸಬೇಕು. ಆ ಒಂದು ಮರುಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡು 2 ತಿಂಗಳ ಒಳಗಾಗಿ ಮರುಪರೀಕ್ಷೆಯನ್ನು ಮಾಡಿ, ಅದರಲ್ಲೂ ಸಹ ಮರುಪರೀಕ್ಷೆಯಲ್ಲೂ ಮಕ್ಕಳು ಉತ್ತೀರ್ಣರಾಗದೇ ಇದ್ದಲ್ಲಿ ಅಂಥವರನ್ನು ಮಾತ್ರ ಅದೇ ತರಗತಿಯಲ್ಲಿ ಮತ್ತೊಂದು ವರ್ಷ ಮುಂದುವರಿಸಲಿಕ್ಕೆ ಅನುಮತಿಯನ್ನು ನೀಡಲಾಗಿದೆ. ಈ ಸಂಬಂಧ ಕೇಂದ್ರ ಸರ್ಕಾರ ಒಂದು ಅಧಿಸೂಚನೆಯನ್ನು ಸಹ ಹೊರಡಿಸಲಾಗಿದೆ ಸ್ನೇಹಿತರೆ. ಒಂದು ಶಿಕ್ಷಕರಿಗೆ ವಿಶೇಷವಾಗಿರ್ತಕ್ಕಂತಹ ಸೂಚನೆಯನ್ನು ಸಹ ನೀಡಲಾಗಿದೆ. ಏನಪ್ಪ ಅದು ಅಂತಂದರೆ, ಮರುಪರೀಕ್ಷೆಯಲ್ಲೂ ನಪಾಸಾಗಿ ಅಂದರೆ ಅನುತ್ತೀರ್ಣರಾಗಿ 5 ಮತ್ತು 8ನೇ ತರಗತಿಯಲ್ಲಿ ಮತ್ತೆ ಅದೇ ತರಗತಿಯಲ್ಲಿ ಮಕ್ಕಳ ಮೇಲೆ ತರಗತಿ ಶಿಕ್ಷಕರು, ಪೋಷಕರು ಅಂದರೆ 5 ಮತ್ತು 8ನೇ ತರಗತಿಯಲ್ಲಿ 2 ತಿಂಗಳ ನಂತರ ಏನು ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ಆ ಪರೀಕ್ಷೆಯಲ್ಲೂ ಸಹಿತ ಅನುತ್ತೀರ್ಣರಾದರೆ ಅಂತಹ ಮಕ್ಕಳ ಮೇಲೆ ವಿಶೇಷವಾಗಿ ಶಿಕ್ಷಕರು ಮತ್ತು ಪೋಷಕರು ವಿಶೇಷವಾದಂಥ ಗಮನವನ್ನು ನೀಡಬೇಕು ಅಂತೇಳಿ ಒಂದು ವಿಶೇಷವಾದ ಸೂಚನೆಯನ್ನು ಸಹ ನೀಡಲಾಗಿದೆ ಸ್ನೇಹಿತರೆ. ಮಕ್ಕಳು ಅದೇ ತರಗತಿಯಲ್ಲಿ ಮುಂದುವರೆದಲ್ಲಿ ಆ ಅವಧಿಯಲ್ಲಿ ಕ್ಲಾಸ್ ಟೀಚರ್ಗಳು ಮತ್ತು ಪೋಷಕರು ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡಬೇಕು. ಮಕ್ಕಳ ಕಲಿಕಾ ಸಮಸ್ಯೆಗಳನ್ನು ಗುರುತಿಸಿ ಅವುಗಳನ್ನು ಮೀರಲಿಕ್ಕೆ ಅವರಿಗೆ ನೆರವಾಗಬೇಕು. ಮಕ್ಕಳ ಕಲಿಕೆಯನ್ನು ಪರೀಕ್ಷಿಸಬೇಕು. ಅವರಿಗೆ ಪರೀಕ್ಷೆ ಮಾಡಲಿಕ್ಕೆ ಮೌಲ್ಯಾಂಕನವನ್ನು ನಡೆಸಬೇಕು. ಶಾಲೆಯ ಮುಖ್ಯ ಶಿಕ್ಷಕರು ಹೀಗೆ ನಪಾಸಾದ ಅಂದರೆ ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸಿ ಅವರಿಗೆ ಸೂಕ್ತವಾದಂಥ ಆದ್ಯತೆಯನ್ನು ದೊರೆಯುವಂತೆ ಖಚಿತಪಡಿಸಿಕೊಳ್ಬೇಕು ಮುಖ್ಯ ಶಿಕ್ಷಕರು ಅಂತೇಳಿ ವಿಶೇಷವಾಗಿ ಸೂಚನೆ ನೀಡಲಾಗಿದೆ. ಇಲ್ಲಿ ಜ್ಞಾಪಕ ಶಕ್ತಿಯನ್ನು ಅಷ್ಟೇ ಆಧರಿಸಿರ್ತಕ್ಕಂತಹ ಮತ್ತು ಮಕ್ಕಳ ಸಮಗ್ರ ಕಲಿಕೆ ಮತ್ತು ಒಟ್ಟಾರೆ ಸಾಮರ್ಥ್ಯವನ್ನು ಅಳೆಯುವ ರೀತಿಯಲ್ಲಿ ಪರೀಕ್ಷೆಗಳನ್ನು ನಡೆಸಬೇಕು ಎನ್ನುವ ಒಂದು ರೀತಿಯಲ್ಲಿ ವಿಶೇಷವಾಗಿ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಆದರೆ ಶಾಲೆಯಿಂದ ಆ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಹೊರ ಹಾಕುವಂತಿಲ್ಲ. ಅಂದರೆ 5 ಮತ್ತು 8ನೇ ತರಗತಿಯಲ್ಲಿ ಮಕ್ಕಳನ್ನು 5 ಮತ್ತು 8ನೇ ತರಗತಿ ಮಕ್ಕಳನ್ನು ನಪಾಸು ಮಾಡಿದರೂ ಅವರಿಗೆ ತರಗತಿಯಲ್ಲಿ ಮುಂದುವರಲಿಕ್ಕೆ ಅವಕಾಶವನ್ನು ನೀಡಬೇಕು. ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಪ್ರಾಥಮಿಕ ಶಿಕ್ಷಣ ಪೂರ್ಣಗೊಳ್ಳದೆ ಶಾಲೆಯಿಂದ ಹೊರ ಹಾಕುವಂತಿಲ್ಲ ಎಂದು ಸೂಚನೆಯನ್ನು ನೀಡಲಾಗಿದೆ. ಇದು ಎಲ್ಲ ಕೇಂದ್ರ ಸರ್ಕಾರದ ಅಧೀನದ ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ನವೋದಯ ಶಾಲೆಗಳು ಮತ್ತು ಸೈನಿಕ ಶಾಲೆಗಳು ಸೇರಿದಂತೆ ಕೇಂದ್ರ ಸರ್ಕಾರ ನಡೆಸುವಂತಹ 3000ಕ್ಕೂ ಹೆಚ್ಚು ಶಾಲೆಗಳಿಗೆ ಈ ಒಂದು ನಿಯಮ ಅನ್ವಯವಾಗುತ್ತೆ ಅನ್ನೋದು ಸ್ಪಷ್ಟವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಇದು 18 ರಾಜ್ಯಗಳಲ್ಲಿ ಈಗಾಗಲೇ ಜಾರಿಯಲ್ಲಿರ್ತಕ್ಕಂಥದ್ದು. ಯಾವ್ಯಾವಪ್ಪ ಅವು ಅಂತಂದರೆ ಕರ್ನಾಟಕ, ತಮಿಳುನಾಡು, ರಾಜಸ್ಥಾನ್, ಅಸ್ಸಾಂ, ಬಿಹಾರ್, ಮಧ್ಯಪ್ರದೇಶ್, ಪಂಜಾಬ್, ಪಶ್ಚಿಮ ಬಂಗಾಳ ಸೇರಿದಂತೆ 16 ರಾಜ್ಯಗಳು ಹಾಗೂ 2 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಪಾಸು ರಹಿತ ಅಂದರೆ ಅನುತ್ತೀರ್ಣ ರಹಿತ ಫಲಿತಾಂಶ ಪದ್ಧತಿಯನ್ನು ಸಹ ಕೈಬಿಡಲಾಗಿದೆ. ಶಿಕ್ಷಣ ಹಕ್ಕು ಕಾಯ್ದೆಗೆ 2019ರಲ್ಲಿ ತಿದ್ದುಪಡಿಯ ಭಾಗವಾಗಿ ಹಲವು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಈ ಬದಲಾವಣೆಯನ್ನು ಮಾಡಿಕೊಂಡಿದ್ದಾವೆ. ಆದರೆ ಕೇರಳ ಸರ್ಕಾರ ಈ ನೀತಿಗೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದ್ದು, 5 ಮತ್ತು 8ನೇ ತರಗತಿ ಮಕ್ಕಳ ಮೇಲೆ ವಾರ್ಷಿಕ ಪರೀಕ್ಷೆ ನಡೆಸೋದ್ರಿಂದ ಅವರ ಮೇಲೆ ಒತ್ತಡ ಹೆಚ್ಚಾಗುತ್ತೆ ಅಂತೇಳಿ ಕೇರಳ ಸಹ ವಾದ ಮಾಡ್ತಾ ಇದೆ. ಈಗ ಸದ್ಯದ ಮಟ್ಟಿಗೆ ಹೇಳೋದಾದರೆ ಈ ಒಂದು ಆದೇಶ ಹೊಸದಾಗಿರ್ತಕ್ಕಂಥ ಆದೇಶ ಈಗ ದೇಶದಾದ್ಯಂತ ರಾಜ್ಯ ಮತ್ತು ಕೇಂದ್ರ ಮಾದರಿಯ ವೇತನ ಕೇಂದ್ರ ಮಾದರಿಯ ಒಂದು ಪಠ್ಯಕ್ರಮಗಳು ಏನಿದಾವೆ ಅವುಗಳನ್ನು ಅನುಸರಣೆ ಮಾಡ್ತಕ್ಕಂತಹ ಪಠ್ಯಕ್ರಮಗಳ ಆಧಾರದ ಮೇಲೆ ಈ ಒಂದು ನಿಯಮ ಅನ್ವಯವಾಗುತ್ತೆ ಅಂತೇಳಿ ಇದೀಗ ಸ್ಪಷ್ಟವಾದಂತಹ ಒಂದು ಆದೇಶವನ್ನು ಕೇಂದ್ರ ಸರ್ಕಾರ ಹೊರಡಿಸಿದೆ ಸ್ನೇಹಿತರೆ. ಇದು ಈ ಒಂದು ಆದೇಶದ ಅನುಸಾರವಾಗಿ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಇದು ಎಲ್ರಿಗೂ ನಮಸ್ಕಾರ. Thank you, thank you Kannada.